ಸರ್, ಈ ಸಲ Hassan ಎಂ ಪಿ ಎಲೆಕ್ಷನ್ ಯಾರು ಗೆಲ್ತಾರೆ?
Congress.
Congress ಗೆಲ್ಲೋ ಗ್ಯಾರಂಟಿನಾ?
ನೂರಕ್ಕೆ ನೂರು ಪರ್ಸೆಂಟ್.
ಮೈತ್ರಿ ಅಭ್ಯರ್ಥಿಗೆ ಜಾಸ್ತಿ ಸಪೋರ್ಟ್ ಇದೆ ಅಂತ.
ಯಾರು ಸಪೋರ್ಟ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಸಪೋರ್ಟ್ ಆಗಲ್ಲ, Congress ಸೇ ಗೆಲ್ಲೋದು.
ಹೌದಾ? ಓಕೆ, BJP ಯಾಕೆ ಗೆಲ್ಲಲ್ಲ ಹಾಗಾದ್ರೆ?
BJP ಲಿ ಏನ್ ಮಾಡಿದ್ದಾರೆ? ಬರೀ ಅವ್ರಿಗೆ ಕಳ್ಕೋತಾರೆ, ಇವ್ರಿಗೆ ಕರ್ಕೋತಾರೆ, ಬಿಸಾಕ್ತಾರೆ. ಈಗ Devegowda ರಿಗೂ ಕುಮಾರಸ್ವಾಮಿಗೆ ಏನು ಇಟ್ಕೋತಾರಾ? ನಾಲ್ಕು ದಿವಸನೂ ಇಟ್ಕೊಳ್ಳಲ್ಲ. ಅವ್ರು ಮುಳ್ಳಾಗಿದ್ರು ಇವ್ರಿಗೆ, ಅವ್ರಿಗೆ ತಗೊಂಡೋಗಿ ಬಿಸಾಕ್ತಾರೆ ಮೂಲೆಗೆ. ಇನ್ನು ಮುಗೀತು ಅವ್ರದ್ದು, Devegowda ರದ್ದು ಮುಗೀತು, ಕುಮಾರಸ್ವಾಮಿದು ಮುಗೀತು, ಇನ್ನು Revanna ದು ಮುಗೀತು.
ಮೈತ್ರಿ ವರ್ಕೌಟ್ ಆಗಲ್ವಾ?
ಏನು ಮಾಡಲ್ಲ ಮೈತ್ರಿ.
ಓಕೆ.
ಮೈತ್ರಿ ಸುಮ್ಮನೆ ಅವ್ರು ಮಾಡ್ಕೊಂಡಿರೋದು, ಯಾರ ಕೈಲೂ ಏನೂ ಆಗಲ್ಲ. Congress ಏಕಾಗಿ ಪಕ್ಷ, ಯಾವತ್ತಿದ್ರು ಒಂದೇ, ಗೆದ್ದೆ ಗೆಲ್ಲತ್ತೆ ಅದು.
ಓಕೆ, Congress ಗ್ಯಾರಂಟಿಗಳ ಬಗ್ಗೆ ಮಾತಾಡೋದಾದ್ರೆ ಜನರಿಗೆ ಹೆಲ್ಪ್ ಆಗಿದೆ ಅಂತ ಕೆಲವರು ಹೇಳ್ತಾರೆ, ಪ್ರಯೋಜನ
ಏನಿಲ್ಲ, ಕಳ್ಳರು ಹೇಳೋದು ಹೆಲ್ಪ್ ಆಗಿರೋರಿಗೆ ಹೆಲ್ಪೇ ಆಗಿರೋದು. ಇಲ್ಲಿ ಕಳ್ಳರು ಆಗಲ್ವಲ್ಲ, ಅವರೇ ಹೇಳೋದು ಹೆಲ್ಪ್ ಮಾಡಲ್ಲ ಅಂತ. ಯಾಕಂದ್ರೆ ಅವ್ರಿಗೆ ತಿನ್ನಕ್ಕೆ ಸಿಗಲ್ವಲ್ಲ. BJP ಅವರು ಇದುವರೆಗೂ ಏನ್ ಮಾಡಿ ಏನ್ ಸಾಧನೆ ಮಾಡಿದ್ದಾರೆ? ಬರೀ ಮೋದಿಯವರು ಇಲ್ಲಿಂದ ಪ್ಲೇನ್ ಹತ್ತಿದ್ರೆ ಅಮೆರಿಕಾಗೆ ಹೋಗ್ತಾರೆ ಕಾಫಿ ಕುಡಿಯೋಕ್ಕೆ. ಇಲ್ಲಿ ಏನಾದ್ರು ಮಾಡಿದಾರಾ? ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಬರೀ ಅಚ್ಚೇ ದಿನ ಆಯಂಗೆ ಖಬ್ರಸ್ತಾನ್ ಜಾಯಂಗೆ ಅಂತಿದ್ದಾರೆ. ಎಲ್ಲರಿಗೂ ಖಬ್ರಸ್ತಾನ್ಗೆ ಕರ್ಕೊಂಡು ಹೋಗೋದು, ಇನ್ನೇನು ಒಳ್ಳೇದಂತೂ ಮಾಡಲ್ಲ. ಯಾವತ್ತು ಒಳ್ಳೆ ಕೆಲಸ ಮಾಡೋನು ಹೇಳಲ್ಲ, ಮಾಡ್ತಾನೆ. ಮಾಡೋನು ಯಾವತ್ತೂ ಹೇಳಲ್ಲ, ಮಾಡಿ ತೋರಿಸ್ತಾನೆ.
ಈ ಬಾರಿ ಇರೋದೇ Congress.
ಹೌದಾ? Congress ವಿನ್ ಆಗೋದು ಅಂತೀರಾ?
Congress ಸೇ ವಿನ್ ಇದೆ.
ಯಾಕೆ?
Congress ಮೇಲೆ ಭರೋಸೆ ಇದೆ, ಟ್ರಸ್ಟ್ ಇದೆ. Congress ಏನು ಪ್ರಣ ಪ್ರಣಾಳಿಕೆಯನ್ನು ಕೊಡುತ್ತೆ ಭರೋಸೆ, ಆ ಪೂರೈಸುತ್ತೆ. ಜನ ಜನರ ನಂಬಿಕೆಯನ್ನು ಗಳಿಸ್ಕೊಂಡಿದೆ ಅದು Congress. BJP ಗೆ ಮತ ಮಾಡಿದರೆ ಜನಗಳು ಅವ್ರು ಐದು ವರ್ಷ ಇರೋ ತನಕ ಜನ ಬೀದಿ ಬೀದಿಲಿರ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಜನ ಬೆಂಬಲ ಕೊಡಲ್ಲ. ಜನ ಬದಲಾವಣೆ ಬಯಸ್ತಾರೆ ಇಡೀ ದೇಶದಲ್ಲಿ. Congress ಸು ಸಂಪೂರ್ಣ ಬಹುಮತದಿಂದ Congress ಬರುತ್ತೆ.
ಇನ್ನು ಆ, ಮೈತ್ರಿ ಅಭ್ಯರ್ಥಿ ಆಗಿರೋದು Prajwal Revanna, ಎರಡೂ ಕಡೆ ವೋಟ್ ಬೀಳುತ್ತೆ, ಸೊ ಜಾಸ್ತಿ ಅವ್ರಿಗೆ ಸಪೋರ್ಟ್ ಅನ್ನೋ ತರದ್ ಮಾತು.
ಈಗ ಎರಡೇ ಬೇರೆ ಈ ಸ್ಟ್ರಾಂಗ್ ಕ್ಯಾಂಡಿಡೇಟೆ. ಅವ್ರು ಈ ಹಿಂದೆ ಪುಟ್ಟಸ್ವಾಮಿಗೌಡರು ಏನು ಕೆಲಸ ಮಾಡಿದರು, ಅದು ಒಂದು ಅನುಕಂಪದ ಮೇಲೆ ಅನುಕಂಪದ ಅಲೆನೂ ಕಾಣ್ತಾ ಇದೆ. ಜನ ಅದು ಅಲ್ಲೂ ಕೂಡ ಬದಲಾವಣೆ ಕೂಡ ಬಯಸ್ತಾ ಇದ್ದಾರೆ. ನಾವು ಹೇಳ್ತಾ ಇಲ್ಲ, ಸಾಕಷ್ಟು ಎದುರು ಸಾಕಷ್ಟು ಸಮುದಾಯ ಲಿಂಗಾಯತರು, ಒಕ್ಕಲಿಗರು, ಕುರುಬಸು, O B C, minorities ಏನು ಪೀಪಲ್ಸ್ ಇದ್ದಾರೆ, ಎಲ್ಲರೂ ಕೂಡ ಅದನ್ನು ಬಯಸ್ತಾ ಇದ್ದಾರೆ ಬದಲಾವಣೆ ಬೇಕು ಅಂತ.
ಹಾಗಾದ್ರೆ ಈ ಬದಲಾವಣೆ Hassan ದಲ್ಲಿ ಆಗುತ್ತೆ ಅಂತೀರಾ?
ಕೇವಲ ಕೇವಲ ನಮ್ಮ ಮೋದಿಗೋಸ್ಕರ ಅವರು ಮೋದಿ ಪ್ರಧಾನಿ ಆಗಬೇಕು ಅಂತ ಮತ ಕೇಳ್ತಾರೆ, ತಪ್ಪದು. ಇವ್ರು ಏನು ಕೆಲಸ ಮಾಡಿದ್ರೆ ಅದನ್ನು ಕೇಳಬೇಕು. ಈ ಥರ ನಾನು ಕೆಲಸ ಮಾಡಿದ್ದೀರ, ಅದನ್ನು ನೋಡಿ ನೀವು ಕೆಲ ಮತ ಕೊಡಿ ಅಂತ ಕೇಳಬೇಕು. ಮತ್ತೊಮ್ಮೆ ಪ ಮತ ಪ್ರಧಾನಿ ಮೋದಿ ಪ್ರಧಾನಿ ಆಗಬೇಕು ಅಂತ ಬಯಸೋದು ಅದು ತಪ್ಪದು. ಜನರ ಅಭಿಪ್ರಾಯ ಅದು, ಎಲ್ಲ ಅದು ಮಾತಾಡ್ಕೋತಾ ಇದ್ದಾರೆ.